ಪಂಚ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ನಂತರ ಲೋಕಸಭಾ ಚುನಾವಣೆಯಲ್ಲೂ ಸಾಲ ಮನ್ನಾ ಭರವಸೆ ಪ್ರಯೋಗಿಸಲು ಕಾಂಗ್ರೆಸ್ ಮುಂದಾಗಿದೆ. ಆದರೆ ಬಿಜೆಪಿ ಸರ್ಕಾರ 10% ಮೀಸಲಾತಿ ಅಸ್ತ್ರ ಪ್ರಯೋಗಿಸಿದೆ. ಹೀಗಾಗಿ ಈ ಬಾರಿಯ ಚುನಾವಣೆಯ ಸಾಲ ಮನ್ನಾ ಮತ್ತು ಮೀಸಲಾತಿ ನಡುವಿನ ಹೋರಾಟವಾಗೋದ್ರಲ್ಲಿ ಅನುಮಾನ ಇಲ್ಲ.
ಪಂಚರಾಜ್ಯ ಚುನಾವಣೆಯಲ್ಲಿ ಸಾಲಮನ್ನಾ ಭರವಸೆ ನೀಡಿ ಯಶಸ್ವಿಯಾಗಿದ್ದ ರಾಹುಲ್ ಗಾಂಧಿ ಈಗ ಲೋಕಸಭೆಗೂ ಅದೇ ತಂತ್ರ ಅನುಸರಿಸುತ್ತಿದ್ದಾರೆ. ರಾಜಸ್ಥಾನದ ಜೈಪುರದಲ್ಲಿ ಇಂದು ನಡೆದ ಬೃಹತ್ ರೈತರ ಸಮಾವೇಶದಲ್ಲಿ ಮಾತನಾಡಿದ ಕಾಂಗ್ರೆಸ್ ಅಧ್ಯಕ್ಷ ರೈತರಿಗೋಸ್ಕರ ಗಿಫ್ಟ್ಗಳ ಮಳೆ ಹರಿಸುವ ಆಶ್ವಾಸನೆ ನೀಡಿದ್ರು. ಹಾಗೆಯೇ ಕ್ರಿಕೆಟ್ ಆಟದ ಶೈಲಿಯಲ್ಲಿ ಮೋದಿ ವಿರುದ್ಧ ಟೀಕಾ ಪ್ರಹಾರ ನಡೆಸಿ ಗಮನ ಸೆಳೆದ್ರು. ಮೋದಿ ಭರವಸೆ ನೀಡಿ 4 ವರ್ಷಗಳಿಂದ ಬ್ಯಾಕ್ ಫುಟ್ ಆಡ್ತಾ ಬಂದಿದ್ದಾರೆ. ಆದ್ರೆ ರೈತರು ಮತ್ತು ಯುವಕರು ಫ್ರಂಟ್ ಫುಟ್ ನಲ್ಲಿ ಬ್ಯಾಟ್ ಮಾಡ್ತಾ ಸಿಕ್ಸರ್ ಹೊಡೆಯಲಿದ್ದಾರೆ ಎಂದು ಹೇಳಿದ್ರು. ಮೋದಿ ರೈತರ ಸಾಲ ಮನ್ನಾ ಮಾಡುವವರೆಗೆ ಅವರಿಗೆ ಮಲಗಲು ಬಿಡಲ್ಲ ಅಂದ್ರು.
राफेल मामले पे कांग्रेस पार्टी अपनी बात रखेगी और आप अपनी बात रखिए। और आपने देखा होगा 56 इंच की छाती वाले प्रधानमंत्री लोकसभा में एक मिनट के लिए नहीं आ पाया।
ಈ ಮಧ್ಯೆ ಮಹಾರಾಷ್ಟ್ರದ ಸೊಲ್ಲಾಪುರ ಮತ್ತು ಉತ್ತರ ಪ್ರದೇಶದ ಆಗ್ರಾದ ಸಮಾವೇಶದಲ್ಲಿ ಕಾಂಗ್ರೆಸ್ ವಿರುದ್ಧ ಗುಡುಗಿದ ಪ್ರಧಾನಿ ಮೋದಿ ಆಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣದ ದಲ್ಲಾಳಿ ಕ್ರಿಶ್ಚಿಯನ್ ಮೈಕೆಲ್ ರಫೇಲ್ ವಿರುದ್ಧ ಲಾಬಿ ನಡೆಸುತ್ತಿದ್ದ ಎಂದಿದ್ದಾರೆ. ರಫೇಲ್ ಡೀಲ್ ಕುರಿತು ಇಲ್ಲದ ಆರೋಪ ಹೊರಿಸುತ್ತಿರೋ ಕಾಂಗ್ರೆಸ್ ತಾನು ಮೊದಲು ಕಳಂಕ ನಿವಾರಿಸಿಕೊಂಡು ಬರಲಿ ಎಂದು ಸವಾಲ್ ಹಾಕಿದ್ರು. ಇದೇ ಸಂದರ್ಭದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮೇಲ್ಜಾತಿಯವರಿಗೆ 10% ಮೀಸಲಾತಿ ಮತ್ತು ಮುಸ್ಲಿಮೇತರ ವಲಸಿಗರಿಗೆ ಭಾರತೀಯ ಪೌರತ್ವ ನೀಡುವ ವಿಧೇಯಕ ಅಂಗೀಕಾರ ಸಮರ್ಥಿಸಿಕೊಂಡ್ರು.
सभा में पास होने के बाद पाकिस्तान, बांग्लादेश और अफगानिस्तान से आए हुए मां भारती के बेटे बेटियों को, भारत मां की जय बोलने वालों को, वंदे मातरम बोलने वालों को।
ರೈತರ ಸಾಲಮನ್ನಾ ಭರವಸೆ ಮೂಲಕ ಲೋಕಸಭಾ ಚುನಾವಣೆ ಗೆಲ್ಲಲು ಕಾಂಗ್ರೆಸ್ ತಂತ್ರ ಹೆಣೆಯುತ್ತಿದೆ. ಆದರೆ ಮೋದಿಯ ಮೇಲ್ಜಾತಿ ಬಡವರಿಗೆ ಮೀಸಲಾತಿ ಅಸ್ತ್ರ ವಿರೋಧ ಪಕ್ಷಗಳಿಗೆ ಇಕ್ಕಟ್ಟಿನ ಪರಿಸ್ಥಿತಿ ತಂದೊಡ್ಡಿದೆ. ಇದರಿಂದ ಈ ಬಾರಿಯ ಚುನಾವಣೆ ಸಾಲಮನ್ನಾ ಮತ್ತು ಮೀಸಲಾತಿ ಅಸ್ತ್ರದ ನಡುವಿನ ಹೋರಾಟ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. News desk, TV5.